ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರೇ ತಂತ್ರ ಮಾಡಿಸ್ಲಿಕ್ಕೆ ಹೋಗ್ತಾರಲ್ಲ ಜನ, ಅವರಿಗೆ ತಾಯ್ತ ಇತ್ಯಾದಿಗಳನ್ನ ಮಾಡ್ಕೊಟ್ಟಿರ್ತಾರಲ್ವಾ, ಆ ತಾಯ್ತ ಇತ್ಯಾದಿಗಳನ್ನ ಕಟ್ಟಿದ್ರೆ ತಾಂತ್ರಿಕರ ಆತ್ಮಗಳು ಆ ಮನುಷ್ಯನ ದೇಹವನ್ನು ಪ್ರವೇಶ ಮಾಡೋದಿಲ್ವಾ? ಆ ತಾಂತ್ರಿಕ ಕಾರ್ಯಗಳನ್ನ ಮಾಡಿಸ್ಲಿಕ್ಕೆ ಹೋಗ್ತಾರಲ್ಲ, ಅವರಿಗೆ ರಕ್ಷಣೆ ಸಿಗುತ್ತಾ? ಆ ತಂತ್ರ ಮಂತ್ರ ಮಾಡ್ತಕ್ಕಂಥವ್ರು ತಾಯ್ತ ಮಾಡ್ಕೊಟ್ಟಿರೋದ್ರಿಂದ ಯಾವುದೇ ದುಷ್ಟಶಕ್ತಿಗಳು ಅವರಿಗೆ ಬಾಧೆ ಕೊಡೋದಿಲ್ವಾ? ಅವರದೇ ಆದಂಥ ದುಷ್ಟಶಕ್ತಿಗಳೇನಿರ್ತವೆ ಅವು ಇವರನ್ನು ಹಿಂಬಾಲಿಸೋದಿಲ್ವಾ? ಇವರ ಮನೆಗೆ ಬರೋದಿಲ್ವಾ? ಇವ್ರಿಗೆ ಸಮಸ್ಯೆ ಕೊಡೋದಿಲ್ವಾ? ಅಥವಾ ಅನ್ಯ ಜನರನ್ನ ವಶಕ್ಕೆ ತಗೊಳ್ಳೋದಿಲ್ವಾ? ಆ ತಾಯ್ತದಲ್ಲಿ ಅಂಥದ್ದೇನಿರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲೇ ತಿಳಿಯೋಣ. ಒಬ್ರು ಕಮೆಂಟ್ ಮಾಡಿದ್ರು, ಏನಂತ, ತಂತ್ರ ಮಂತ್ರ ನಮ್ಮ ಕುಟುಂಬದಲ್ಲಿ ಮಾಡಿಸ್ಲಿಕ್ಕೆ ಹೋದ್ರೆ, ಯಾರಾದರೂ ಹೋದ್ರೆ ಅನ್ಯ ಜನರ ಸಕಾರಾತ್ಮಕ ಶಕ್ತಿಯನ್ನ ರಕ್ಷಿಸಿಕೊಳ್ಳೋದು ಹೇಗೆ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಆಗಿದೆ. ಈಗ ಈ ವಿಡಿಯೋದಲ್ಲಿ ವಿಷಯವನ್ನು ತಗೊಳ್ಳೋಣ. ಯಾಕೆಂದ್ರೆ ಅವ್ರು ಹೋದಂಥ ಸಂದರ್ಭದಲ್ಲಿ ನೀವು ತಾಂತ್ರಿಕರ ಹತ್ರ ಯಾರು 100% ಹೋಗಿರ್ತಾರೆ, ಪದೇ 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 100% ಹೋಗ್ತಾರೆ. ಏಕೆಂದ್ರೆ ಯಾವೊಬ್ಬ ಮನುಷ್ಯ ಒಂದು ಸಾರಿ ಆ ತಾಂತ್ರಿಕನ ಸಂಪರ್ಕಕ್ಕೆ ಹೋದ ಅಂದ್ರೆ ಆ ಮನುಷ್ಯರನ್ನ ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಿಸ್ಕೊಂಡು ಮುಗಿಸ್ಕೊಂಡು ವಾಪಸ್ ಬರ್ಲಿಕ್ಕೆ ಬಿಡೋದೇ ಇಲ್ಲ. ಒಬ್ಬ ಮನುಷ್ಯ ದೇವರ ದರ್ಶನವನ್ನ ಪಡ್ಕೊಂಡು, ದೇವರಿಂದ ಆಶೀರ್ವಾದವನ್ನ ಪಡ್ಕೊಂಡು, ಕಾರ್ಯಫಲಕ್ಕೆ ಆ ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡು ಅನುಮತಿಯನ್ನ ತಗೊಂಡು ಬಂದಂಥ ಮನುಷ್ಯ ಮತ್ತೆ ಪುನಃ ದೇವಸ್ಥಾನಕ್ಕೆ ಹೋಗ್ದೋದ್ರೂ ಕೂಡ ಭಗವಂತ ಏನು ಮಾಡೋದಿಲ್ಲ. ಮನೆಯಲ್ಲಿ ಯಾರಾದ್ರು ಪೂಜೆ ಪ್ರಾರ್ಥನೆ ಮಾಡ್ತಾ ಇರ್ತಾರಲ್ವಾ, ಮತ್ತೊಂದ್ಸಾರಿ 6 ತಿಂಗ್ಳಿಗೆ ಒಂದ್ಸಾರಿ ವರ್ಷಕ್ಕೊಂದ್ಸಾರಿ ಹೋದ್ರೂ ಭಗವಂತೇನು ನೀನು ನನ್ನ ಸನ್ನಿಧಾನಕ್ಕೆ ಬಂದಿಲ್ಲ, ನಿಂಗೆ ಶಿಕ್ಷೆ ಕೊಡ್ತೇನೆ ಅನ್ನೋದಿಲ್ಲ. ಆದರೆ ನೀವು ಬೇಕಾದ್ರೆ ಜೀವಿತ ಉದಾಹರಣೆಗಳನ್ನೇ ನೀವು ನೋಡಿ, ಒಂದು ಉದಾಹರಣೆಗಳನ್ನೇ ನೀವು ನೋಡಿ. ಯಾವೊಬ್ಬ ಮನುಷ್ಯ ತಾಂತ್ರಿಕನ ಬಳಿ ಹೋಗಿರ್ತಾರೆ, ಒಬ್ಬ ಮನುಷ್ಯ ಆಗಿರ್ಬೋದು, ಸ್ನೇಹಿತ ವರ್ಗ ಆಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಊರು ಇವರು ಯಾರು ಬೇಕಾದರೂ ಗುಂಪು ಗುಂಪಾಗಿ ಹೋಗಿರ್ಬೋದು. ಆದರೆ ಯಾರು ನಮ್ಮ ರಕ್ಷಣೆಗೆ ರಕ್ಷಾ ಕವಚ ಯಂತ್ರ ಮಾಡಿಕೊಡಿ ಅಂತ ಕೇಳ್ತಾರೆ, ನಮಗೂ ಕೂಡ ಹಾನಿಯಾಗಬಾರ್ದು, ನಮಗೂ ಕೂಡ ರಕ್ಷಣೆ ಬೇಕು ಎಂಬತಕ್ಕಂಥ ಕಾರಣಕ್ಕೆ ತಾಂತ್ರಿಕನನ್ನ ಕೇಳ್ತಾರೆ. ತಾಂತ್ರಿಕನೇ ಇಲ್ದಿದ್ರೆ ಸಜೆಸ್ಟ್ ಮಾಡ್ತಾನೆ, ನೀವು ಯಂತ್ರಧಾರಣೆಯನ್ನು ಮಾಡ್ಕೊಳ್ಳಿ, ನಿಮ್ಗೆ ಯಾರೇನೂ ಮಾಡೋಕ್ಕಾಗೋದಿಲ್ಲ, ಯಾವ ರೀತಿಯಾದಂಥ ತಂತ್ರ ಮಂತ್ರ ನಿಮಗೆ ತಾಕೋದಿಲ್ಲ, ಯಾವ ರೀತಿಯಾದಂಥ ಸಮಸ್ಯೆ ಕೂಡ ನಿಮಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಯಾವ ದುಷ್ಟ ಶಕ್ತಿಯನ್ನ ಆತ ಒಲಿಸಿಕೊಂಡಿರ್ತಾನೆ, ಆ ದುಷ್ಟಶಕ್ತಿಯಿಂದ ವಾಗ್ದಾನ ಪಡೆದಿರ್ತಾನೆ, ಆ ದುಷ್ಟಶಕ್ತಿಗೆ ವಾಗ್ದಾನ ಕೊಟ್ಟಿರ್ತಾನೆ. ಇಲ್ಲಿ ಎರಡು ಅಂಶಗಳು. ಒಂದು, ವಾಗ್ದಾನ ತಗೊಂಡಿರ್ತಾನೆ, ನಾನು ಕರೆದಾಗ ಬಂದು ನನ್ನ ಕೆಲಸ ಮಾಡ್ಬೇಕು, ನಾನು ಹೇಳಿದ್ದನ್ನು ಕೆಲಸ ಮಾಡ್ಬೇಕು. ಒಂದು, ಅದು ಹೇಳುತ್ತೆ ನನಗೇನು ಕೊಡ್ತೀಯ ಅದನ್ನು ನೀನು ನಾನು ಕೇಳ್ದಾಗ ಕೊಡ್ಬೇಕಂತ. ಇದು ಎರಡು ವಾಗ್ದಾನ. ಒಂದು, ನಾನು ಹೇಳಿದ ಕೆಲಸ ಮಾಡಬೇಕು ಅಂತ ತಾಂತ್ರಿಕ, ಪ್ರಶ್ನೆ ಮಾಡದೆ ನಾನು ಹೇಳಿದಂಥ ಕೆಲಸ ಮಾಡಿಕೊಡ್ಬೇಕು, ಅದು ತಾಂತ್ರಿಕನ ವಾಗ್ದಾನ. ಅದಕ್ಕೆ ಅಸ್ತು ಅಂದ್ಬಿಟ್ಟಿರುತ್ತೆ ದುಷ್ಟಶಕ್ತಿ. ಯಾವುದು ದುಷ್ಟಶಕ್ತಿ ಇರುತ್ತೆ, ನನಗೇನು ಕೊಡ್ತೀನಿ ನಾನು ನೀನು ಕೆಲಸ ಮಾಡಿದ್ರೆ ಅಂತ ಕೇಳ್ತಾರೆ. ನನಗಿಷ್ಟ ಯಾವಾಗ ನನಗೇನು ಬೇಕು ಅಂತೀನಿ ಅದನ್ನು ನೀನು ಒದಗಿಸ್ಬೇಕು. ಆಹಾರ ಆಗಿರ್ಬೋದು, ಜನ ಆಗಿರ್ಬೋದು, ಆತ್ಮ ಆಗಿರ್ಬೋದು, ನನಗೆ ರಕ್ಷಣೆ ಆಗಿರ್ಬೋದು, ಮನೆ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಅದನ್ನು ನೀನು ಒದಗಿಸ್ಬೇಕು. ಆಯಿತಾ ಅಂದರೆ ಆಯ್ತು, ಇವನು ವಾಗ್ದಾನ ಕೊಡ್ತಾನೆ. ಆ ಸಂದರ್ಭದಲ್ಲಿ ಈ ಗ್ರಹಚಾರ ಹಾಳಾಗಿರ್ತಕ್ಕಂತಹ ಕರ್ಮಫಲ ಬಂದಿರುತ್ತೆ ಪೂರ್ವಜನ್ಮ, ಆ ಕಾರಣದಿಂದ ನಾನೇ ಬಲು ಬುದ್ಧಿವಂತ, ಬುದ್ಧಿವಂತೆ ಅಥವಾ ಬುದ್ಧಿವಂತರು ಅಂದ್ಕೊಂಡು ವಿಷವನ್ನು ಉಗುಳುವ ಹೊಗೆಯ ಗೂಡಿಗೆ ನರ್ತನವನ್ನು ಮಾಡ್ತಾ ಹೋಗ್ತಾರೆ. ಅವ್ರಿಗೆ ಇರೋರಿಗೆ ಸರಿ ಬುದ್ಧಿ ಕಲಿಸ್ತಾರೆ, ಇರುವವರಿಗೆ ಸರಿಯಾಗಿ ತಕ್ಕ ಪಾಠ ಕಲಿಸ್ತಾರೆ. ನಮ್ಮ ಸವಾಸಿಗೆ ಬರಬಾರ್ದು, ಅಥವಾ ನಮ್ಮ ಅವ್ರದ್ದೇ ಆಗಿರಲಿ ಆಸ್ತಿ ಪಾಸ್ತಿ ಬಿಟ್ಟು ಹೋಗ್ಬಿಡ್ಬೇಕು, ಅವ್ರು ಉದ್ಧಾರ ಆಗಬಾರ್ದು, ಏಳಿಗೆನೇ ಆಗಬಾರ್ದು. ಅಯ್ಯೋ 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 ಅಯ್ಯೋ, ಆ ಮನುಷ್ಯನಲ್ಲಿ ಅದು ಎಲ್ಲಿಂದ ಬಂದು ತುಂಬಿಕೊಂಡಿರ್ತಾವೋ ಅಂತ ಸಂಕಲ್ಪಗಳು ಗೊತ್ತಿಲ್ಲ. ಎಷ್ಟರ ಮಟ್ಟಿಗೆ ಮನಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡು ಹೋಗ್ತಾರೆ ಅಂದರೆ, ಯಾರಿಗೆ ಈ ವಿಷಯಗಳ ಬಗ್ಗೆ ತಿಳಿದಿರುತ್ತೆ ಮೊದಲೇ, ಅವ್ರ ಕುಟುಂಬದವರು, ಅವರು ಇವರು ಯಾರ್ಯಾರಾದರೂ ಮೂಲಕ ತಿಳ್ಕೊಂಡಿರ್ತಾರೆ. ಆ ರೀತಿಯಾಗಿ ಒಬ್ಬ ಮನುಷ್ಯನನ್ನಾಗಿರ್ಬೋದು, ಒಂದು ಕುಟುಂಬವನ್ನಾಗಿರ್ಬೋದು, ಒಂದು ಸಮೂಹವನ್ನಾಗಿರ್ಬೋದು ನಷ್ಟಗೊಳಿಸ್ತಕ್ಕಂಥ ವಿಧಾನಕ್ಕೆ ಸಡಗರದಿಂದ ನೃತ್ಯ ಮಾಡ್ಕೊಂಡು ಹೋಗ್ತಾರೆ ಆ ವಿಷವನ್ನು ಉಗುಳ್ತಕ್ಕಂಥ ಗೂಡಿಗೆ. ಒಂದು ಸಾರಿ ಹೋದ್ಮೇಲೆ ಅವನಿಗೆ ಸಿಕ್ಬಿಡ್ತು ಆಹಾರ, ಸಿಕ್ಬಿಟ್ರು ಜನ. ಅಷ್ಟು ಸುಲಭ ಅಲ್ಲ ಒಂದು ಆತ್ಮವನ್ನು ತನ್ನ ಪರವಾಗಿ ತನ್ನ ಗುಂಪಿಗೆ ಸೇರಿಸ್ಕೊಳ್ಳೋದು. ಇಡೀ ಜಗತ್ತಿನಲ್ಲಿ ಏನಿದೆ ಇದು ಬಲು ಕ್ಲಿಷ್ಟಕರ ಸಂಗತಿ. ಎಲ್ಲ ಆತ್ಮಗಳು ಕೂಡ ಸ್ವತಂತ್ರ. ಯಾರು ಯಾಕೆ ಇನ್ನೊಬ್ಬರ ಒಂದು ಒಬ್ಬರ ಸಂಪರ್ಕಕ್ಕೆ ಹೋಗ್ತಾರೆ, ನಾನು ಕಡಿಮೆ ನೀನೇ ಹೆಚ್ಚು, ನನ್ಗೆ ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತ ಹೋಗೋರು ಯಾರೂ ಇಲ್ಲ. ಎಲ್ಲ ಸಮಾನ. ಭಗವಂತ ಎಲ್ಲರನ್ನೂ ಕೂಡ ಸಮಾನ ಶಕ್ತಿ ಬುದ್ಧಿ ಎಲ್ಲ ಸಮಾನಾಂತರವಾಗಿ ಇಟ್ಟಿದೆ. ಅವ್ರದ್ದೇ ಸ್ವಯಂ ರಚನೆ ಅವರೇ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಯಾರು ಹೋಗ್ತಾರೆ ಅವರಿಗೆ ಯಂತ್ರವನ್ನು ಮಾಡಿಕೊಡ್ತಾನೆ. ಯಂತ್ರ ಏನು ವಾಗ್ದಾನ ಕೊಟ್ಟಿರ್ತಾನಲ್ವಾ, ಇವರನ್ನು ರಕ್ಷಣೆ ಮಾಡಬೇಕು, ತಗೋ ನಿನ್ನ ಹೆಸರು ಬರ್ದಿದ್ದೀನಿ ಯಂತ್ರಕ್ಕೆ ಬರ್ದವನಿಗೆ ಕೊಳ್ ಕಟ್ಬಿಡ್ತಾರೆ, ಕೊರಳಿ ಕೊಟ್ಬಿಡ್ತಾರೆ, ಕಟ್ಕೋ ಹೋಗಿ ಬೇಕಾ ನಿಮ್ಮ ಮಕ್ಳಿಗೆ ಬೇಕಾ ಮಾಡ್ಕೊಡ್ತೀನಿ ನೋಡಿ, ಏನಕ್ಲಿ ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಓದ್ತಾಳೆ, ಹಾಂ ಜಾಬ್ಗೆ ಬೇಕಾದ ಮುಂದಕ್ಕೆ ನೋಡೋಣ ಅಂತ ಈಗ ಓದೋದು ಓದ್ಲಿ ಬರ್ಕೊಡ್ತೀನಿ, ಇಷ್ಟ ದುಡ್ಡು ದುಡ್ಡು ಕೊಟ್ಬಿಡಿ. ಕೊಟ್ಟರು. ಆ ಆತ್ಮಕ್ಕೆ ಹಬ್ಬವೋ ಹಬ್ಬ, ಯಾವುದು ದುಷ್ಟಶಕ್ತಿ ಇರುತ್ತಲ್ಲ ಅದಕ್ಕೆ ಹಬ್ಬವೋ ಹಬ್ಬ. ಸಿಕ್ಬಿಟ್ರು ಎಷ್ಟು ಸುಲಭವಾಗಿ ಯಾರೂ ಸಿಕ್ಕೋದಿಲ್ಲ, ಯಾರು ಬೇಕು ಅಂದ್ರೂ ಬರೋದಿಲ್ಲ, ನಾನೇನು ಕಡಿಮೆ ಅಂತಾರೆ. ಅಂಥದ್ರಲ್ಲಿ ಬಂದು ಸಿಗಾಕೊಂಡ್ರಲ್ಲಪ್ಪ ಅಂತ ಸುಗ್ಗಿ ಸುಗ್ಗಿ ಮನ್ಸಲ್ಲಿ ಖುಷಿ ಖುಷಿ. ಆಗ ಗಂಟ್ಲಿಗೆ ಹೋಗಿ ಸಿಗಾಕೊಂಡ್ಬಿಡುತ್ತೆ, ಕುತ್ತಿಗೆ ಕಟ್ಕೋತಾರಲ್ಲ ತಾಯ್ತದ ಮೂಲಕ ಅದರ ಹೆಸರನ್ನೇ, ಅಲ್ಲಿಗೆ ವಶವಾದಂತೆ ಆ ಜೀವಗಳ ಮೇಲಿನ ಅಧಿಕಾರ ಅದು ಪಡ್ಕೊಬಿಡುತ್ತೆ ಹಂತ ಹಂತವಾಗಿ. ತಕ್ಷಣದಲ್ಲಿ ಆಗದೋದ್ರೂ ಯಂತ್ರವನ್ನ ಕಂಡಿರೋ ಕಾರಣ ರಕ್ಷಣೆ ಮಾಡುತ್ತೆ. ನಂತರದಲ್ಲಿ ಬೇರೆ ಬೇರೆ ರೀತಿಯಾಗಿ ಹಾನಿ ಆಗ್ಬಾರ್ದು, ಏನಾದ್ರು ಇಷ್ಟಾರ್ಥಗಳಿದ್ರು ಮೊದಲು ಈ ಕುರಿನ ಬಲಿ ಕೊಡೋಕೆ ಮುಂಚೆ ಚೆನ್ನಾಗಿ ಕೊಬ್ಬಿಸ್ಬಿಡ್ತಾರಂತೆ, ಮಾಂಸ ಎಲ್ಲ ಚೆನ್ನಾಗಿ ಬರಲಿ ಅಂತ. ನಂತರದಲ್ಲಿ ಕಡೀತಾರೆ. ಹಾಗೆ ಆ ಮನುಷ್ಯನ ಇಷ್ಟಾರ್ಥ ಚಿಕ್ಕ ಪುಟ್ಟದ್ದು ನೆರವೇರಿಸೋದು, ನಂತರದಲ್ಲಿ ರಕ್ಷಣೆ ಮಾಡೋದು, ನಂತರದಲ್ಲಿ ಮತ್ತೆ ಸಮಸ್ಯೆ ಕೊಡೋದು. ಆ ಸಮಸ್ಯೆ ಐತೆ ಐತೆ ಈ ಥರ ಏನು ಮಾಡೋದು ಅಂದು ಹೋಗ್ತಾರೆ ಮತ್ತೆ. ಆಗ ಮತ್ತೆ ಇನ್ನೊಂದು ಸಾರಿ ಇನ್ನೊಂದು ಅದು ಕೊಡಿ ಇದು ಕೊಡಿ, ಅದಕ್ಕೆ ಶಕ್ತಿ ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಇಂಥ ಕಾರ್ಯ ಮಾಡ್ಬೇಕು, ಅದು ಕೊಡಿ ಇದು ಕೊಡಿ, ಇದು ತೊಗೊಬನ್ನಿ ಅದು ತೊಗೊಬನ್ನಿ ಅಂದಂದ ಆ ಮನುಷ್ಯನ ಹತ್ರ ಎಷ್ಟೆಷ್ಟು ಬೇಕೋ ಅದು ಇದು ಏನೇನೋ ತೋರಿಸ್ಕೊಳ್ಳೋದು. ಆಗ ಆಮೇಲೆ ಆಹಾರನೋ ಏನೋ ಒಂದು ಬಲಿ ಇತ್ಯಾದಿ ಏನೋ ಕೊಡೋದು. ಈ ಥರದ ಯಂತ್ರವನ್ನು ಕೊಡ್ತಕ್ಕಂಥದ್ದೇನಿದೆ ಯಾವುದು ದುಷ್ಟಶಕ್ತಿ ತಂತ್ರದವ್ರ ಹತ್ರ ಏನಿರುತ್ತೆ, ಮಹಾ ಹಾನಿಕಾರಕತೆ ಇರತ್ತೆ. ಸಕಾರಾತ್ಮಕತೆ ಮಾಡೋರು ಯಾರು ಮಾಡಕ್ ಹೋಗ್ತಾರೆ ಈ ಜಗತ್ತಲ್ಲಿ? ತಂತ್ರ ಯಾರು ಮಾಡಕ್ ಹೋಗ್ತಾರೆ? ಸಕಾರಾತ್ಮಕ ಶಕ್ತಿ ಉಳ್ಳವರು, ಸಕಾರಾತ್ಮಕ ಬುದ್ಧಿ ಇರೋರು, ಸಕಾರಾತ್ಮಕ ಗುಣ ನಡತೆ ಇರ್ತಕ್ಕಂಥ ನಮ್ಮ ಲೋಕದಲ್ಲಿ ಏನು ಕೋಟಿ ಕೋಟಿ ಜನ ಇಲ್ವೇನು ಇದ್ದಾರೆ. ಅವ್ರೆಲ್ಲಿ ಹೋಗ್ತಿದ್ದಾರೆ ತಂತ್ರ ಮಂತ್ರ ಮಾಡ್ಲಿಕ್ಕೆ? ಅವ್ರ ಹತ್ರ ಸಕಾರಾತ್ಮಕತೆ ಇದೆ, ಸಾಕು ಜೀವನ ಮಾಡ್ಲಿಕ್ಕೆ ಅಂತ ಮಾಡ್ತಾ ಇದ್ದಾರೆ. ಯಾರು ಕತ್ತಲೆ ಲೋಕಕ್ಕೆ ಹೋಗಿದ್ದಾರೆ, ಜನಗಳ ಸಂಪರ್ಕದಿಂದ, ಜೀವನದ ಸಂಪರ್ಕದಿಂದ, ಒಳ್ಳೆ ಆಚರಣೆಗಳ ಸಂಪರ್ಕದಿಂದ, ದೈವಿಕ ಆಚರಣೆಗಳನ್ನ ಸಂಪರ್ಕದಿಂದ, ಭಗವಂತನಲ್ಲಿ ಶರಣಾಗತಿಯ ಸಂಪರ್ಕದಿಂದ ಯಾರು ದೂರ ಹೋಗಿದ್ದಾರೆ ಹಾನಿಕಾರಕ ಕಾರ್ಯವನ್ನು ಮಾಡಲು, ಅವ್ರ ಹತ್ರ ಏನಿರುತ್ತೆ? ಹಾನಿ ಮಾಡೋದೇ ಇರೋದು, ಹಾನಿ ಮಾಡ್ತಕ್ಕಂಥವರೇ ಇರೋರು. ಹಾಗಾಗಿ ಇವ್ರು ಏನ್ ಮಾಡ್ತಾರೆ, ಕಪ್ಪುಗೂಡಿಗೆ ಹೋಗ್ತಾರೆ ಕರೀ ಮಸಿ ತುಂಬ್ಕೊಂಡು ಬರ್ಲಿಕ್ಕೆ. ಬುದ್ಧಿಯಲ್ಲಿ ಮಸಿ, ಮಾತಿನಲ್ಲಿ ಮಸಿ, ನಡೆಯಲ್ಲಿ ಮಸಿ, ನುಡಿಯಲ್ಲಿ ಮಸಿ, ನೋಟದಲ್ಲಿ ಮಸಿ, ಜೀವನದ ಕಾರ್ಯದಲ್ಲಿ ಮಸಿ, ಇನ್ನು ಆತ್ಮದ ಮೇಲಿನ ಆವರಣವು ಮಸಿಯೋ ಮಸಿ. ಕರ್ಮ ಫಲಗಳು ಶುದ್ಧವಾಗಿ ಪಾಪಕರ್ಮಗಳನ್ನು ತುಂಬಿಕೊಂಡು ಅಲ್ಲಿ ಏನು ಸಿಕ್ತು ಅದನ್ನು ತುಂಬ್ಕೊಂಡು ಬಂದ್ಬಿಟ್ಟು. ಹಾಗೆ ಏನು ಯಂತ್ರ ಏನು ಲಾಕೆಟ್ಟ ಕೊಟ್ಟಿರ್ತಾರೆ, ಅದೆಲ್ಲ ಅವರೇ, ಬೇರೆ ಇನ್ನೇನಲ್ಲ. ಯಾವ ದೈವಶಕ್ತಿ ದೈತ್ಯಶಕ್ತಿ ಎರಡು ಒಟ್ಟೊಟ್ಟಿಗೆ ಇರೋದಿಲ್ಲ. ಅವ್ರ ರಕ್ಷಣೆಗೆ ಅಂತ ಏನಾದರೂ ಒಂದು ಮಂತ್ರ ಇದು ಮಾಡ್ಕೊಂಡಿರ್ತಾರೆ. ಅವ್ರ ಆಯಸ್ಸಿರೋವರೆಗೆ ಪೂರ್ವಜನ್ಮದ ಒಂಚೂರು ಕಳೀಲಿ ಅಂತ ಹೇಳ್ಬಿಟ್ಟು ಏನೋ ದೈವ ಕೃಪೆ ಇರುತ್ತೆ ಭೂಮಿ ಮೇಲೆ ಬದುಕೋದಕ್ಕೆ. ಅಷ್ಟು ಬಿಟ್ಟರೆ ದೈವ ಶಕ್ತಿ ಅನುಗ್ರಹ ಇರೋದಿಲ್ಲ ಅಲ್ಲಿ. ಈಗ ಯಂತ್ರ ಇತ್ಯಾದಿಗಳನ್ನು ಮಾಡ್ಕೊಂಡ್ರೆ ಏನಾಗುತ್ತೆ, ಆಗ ಆತ್ಮಗಳು ಆ ನೆಗೆಟಿವಿಟಿ ಒಂದೇ ನೆಗೆಟಿವಿಟಿ ಇರುತ್ತೆ ಅಂತ ಇಟ್ಕೊಳ್ಳಿ, ಅದೊಂದು 10 ಜನಕ್ಕೆ ಯಂತ್ರ ಮಾಡ್ಕೊಟ್ಟಿರ್ತಾರೆ, 10 ಜನ ಪ್ರೊಟೆಕ್ಟ್ ಮಾಡಿ. ಆ ರೀತಿಯಾಗಿ ಸಾವಿರಾರು ಆತ್ಮಗಳು, ನೂರಾರು ಇರ್ತಾವೆ, ಸಾವಿರಾರು ಇರ್ತಾವೆ. ಕಣ್ಣಿಗೆ ಕಾಣಿಸೋದಿಲ್ಲಲ್ಲ ಮನುಷ್ಯನ ಕಣ್ಣಿಗೇನು, ಎಲ್ಲಿದ್ರೇನು ಮನೆಗೂ ಬರ್ತಾವ, ಆಹಾರನೂ ಸೇವನೆ ಮಾಡ್ತಾವೆ, ಮನೆಯಲ್ಲಿ ಸೋಫಾಗಳಿದ್ರೆ ಅಲ್ಲೂ ಕೂರ್ತಾವೆ, ಟಿವಿ ಇದ್ರೆ ಟಿವಿನೂ ನೋಡ್ತಾವೆ, ನಿಮ್ಮ ಆಹಾರಗಳಿದ್ರೆ ಮೊದಲೇ ಹೋಗಿ ತಿಂದಿರ್ತಾವೆ, ಬಟ್ಟೆ ವಸ್ತ್ರಾದಿಗಳು ನೀವೇನು ಹಾಕೊಳ್ತೀವಿ ಎಲ್ಲ ಸ್ಪರ್ಶ ಮಾಡ್ತಾನೆ, ಇನ್ನು ದೇಹದೊಳಗಡೆನೆ ಬಂದು ಸೇರ್ಕೊಂಡಿರ್ತಾವೆ. ಇದೆಲ್ಲ ಕಾರ್ಯಗಳು ಕೂಡ ಆಗುತ್ತೆ. ಅದರಿಂದ ಅನ್ಯ ಜನರ ಮೇಲೂ ಕೂಡ ದಾಳಿಯಾಗುತ್ತೆ. ಅವರಿಗೆ ಸ್ವಪ್ನಗಳು ಸರಿ ಬರೋದಿಲ್ಲ, ನಿದ್ದೆ ಮಾಡೋದಿಲ್ಲ, ಊಟ ಸರಿಯಾಗಿ ಸೇರೋದಿಲ್ಲ, ಅವರಿಗೆ ಮನಸ್ಸಲ್ಲಿ ಅಶಾಂತಿ, ಆ ಮನೆ ಒಂದು ಕುಟುಂಬದಲ್ಲಿ ಒಂದು ಸಾಮರಸ್ಯ ಇರೋದಿಲ್ಲ, ವಾತ್ಸಲ್ಯ ಇರೋದಿಲ್ಲ, ನಂಬಿಕೆ ಇರೋದಿಲ್ಲ, ಒಳ್ಳೆ ಆಚರಣೆಗಳು ಆಗೋದಿಲ್ಲ, ಸಕಾರಾತ್ಮಕ ಕಾರ್ಯಗಳು ನಡೆಯೋದಿಲ್ಲ, ದೈವಿಕ ಕಾರ್ಯಗಳು, ಪೂಜೆ ಕೈಂಕರ್ಯಗಳು, ಹೋಮ ಹವನಾದಿ, ದಾನ ಧರ್ಮ ಇತ್ಯಾದಿ ಮಂಗಳ ಕಾರ್ಯಗಳು ನಡೆಯೋದಿಲ್ಲ. ಒಂದು ಮದುವೆ ಆಗಿರ್ಬೋದು, ಹೊಸ ಮನೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಇತ್ಯಾದಿ ಒಂದು ಶುಭ ಕಾರ್ಯಗಳಂತ ನಾವೇನು ಕರಿತೇವೆ ಅಂಥ ಕಾರ್ಯಗಳು ಆಗೋದಿಲ್ಲ. ಅಲ್ಲಿ ನೋಡಿದ್ರೆ ಏನಾದ್ರು ಸಾವಾಗ್ಬೋದು, ಏನಾದ್ರು ನಷ್ಟ ಆಗ್ಬೋದು, ಯಾರು ಮನೆ ಬಿಟ್ಟು ಹೋಗ್ಬೋದು, ಯಾರ್ದಾರು ಆಸ್ತಿ ಹೋಗ್ಬೋದು, ಯಾರ್ದಾರು ಕೋರ್ಟು ಕಚೇರಿ ಆಗ್ಬೋದು. ಈ ರೀತಿಯಾದಂಥ ಹಾನಿಕಾರಕ ಘಟನೆಗಳೇ ನಡೀತಾವೆ. ನಂತರದಲ್ಲಿ ಒಬ್ಬ ಮನುಷ್ಯ ಒಂದ್ಸರಿ ಹೋದ್ರೆ ಅದು ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ಬಿಡ್ತಾನೆ, ನೀನು ತಾಂತ್ರಿಕ ಸಹವಾಸಕ್ಕೆ ಹೋಗೋದಿಲ್ಲ ಅಂತಿಲ್ಲ. ಒಂದು ಸಾರಿ ತಾಂತ್ರಿಕರ ಸಹವಾಸಕ್ಕೆ ಹೋದ್ರೆ ಆ ಆತ್ಮ ತಾಂತ್ರಿಕನ ವಶವೇ. ಏಕೆಂದ್ರೆ ಒಂದು ಕಾರ್ಯ ಮಾಡುತ್ತೆ, ಅವನಿಗೆ ಸಫಲತೆ ಸಿಕ್ಬಿಡುತ್ತೆ, ಆ ನನ್ನ ಕಾರ್ಯ ಆಗ್ಬಿಡ್ತು ಅಂತ ಹೋಗ್ತಾರೆ. ಮತ್ತೆ ಒಂದೊಂದು ಕುಟುಂಬ ಇದ್ರೆ, ಒಂದು ಜನ ಒಂದು ಇದ್ದಿದ್ರೆ ಹೋಗ್ತಾರೆ, ಆ ನೀವು ಹೇಳ್ದಂಥ ಕಾರ್ಯ ಆಗ್ಬಿಡ್ತು, ಆ ಬಲು ಶಕ್ತಿ ಇದೆ ನಿಮ್ಮ ಹತ್ರ ಅಂತ ಹೋಗ್ತಾರೆ. ಅದರ ನಂತರದ ಮತ್ತೊಂದು ವಿಫಲ ಮಾಡ್ತಾನೆ ಕಾರ್ಯ. ಏಕೆಂದ್ರೆ ಎದುರಿಗಿರ್ತಕ್ಕಂಥವ್ರು ದೈವ ಹೆಚ್ಚಿಗೆ ಅವ್ರೇನು ಸುಮ್ಮನೆ ಆಗ್ತಾರಾ? ನೀನು ತಾಂತ್ರಿಕನಾದ್ರೆ ನಿನ್ನಪ್ಪ ಆದ್ರೇನು ಅಂತಾರೆ ಅಲ್ವಾ? ಆ ಸಂದರ್ಭಕ್ಕೆ ಏನಾಗುತ್ತೆ, ಅವರು ಕೂಡ ಕಾರ್ಯ ಮಾಡ್ತಾರೆ. ಆಗೇನಾಗುತ್ತೆ, ಆ ಸಂದರ್ಭದಲ್ಲಿ ತಾಂತ್ರಿಕ ಸೋಲ್ತಾನೆ, ಸೋಲೋದಕ್ಕೂ ಅವನು ಸುಮ್ಮನೆ ಆಗ್ತಾನೆ. ಯಾಕೆಂದರೆ ಗೆದ್ಬಿಟ್ರೆ ಅವರು ಮತ್ತೆ ಮತ್ತೆ ಬೇರೆ ಕಾರ್ಯಗಳು ಬರ್ತಾರೋ ಇಲ್ವೋ, ಅವ್ರಿಗೆ ಕೊಬ್ಬು ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸೋಲಿಸ್ತಾನೆ. ನಂತರದಲ್ಲಿ ಏನು ಮಾಡ್ತಾರೆ, ಮತ್ತೆ ಹೋಗ್ತಾರೆ, ಈ ಕಾರ್ಯ ಆಯಿತು, ಇನ್ನೊಂದು ನೋಡು, ಎಲ್ಲ ಕಾರ್ಯ ಒಂದ್ಸರಿನೇ ಮಾಡೋಕ್ಕಾಗೋದಿಲ್ಲ, ಇದು ನನ್ನ ಕಂಡೀಷನ್, ನನ್ನ ನಿಯಮ ಇದು, ಒಂದೊಂದೇ ಕಾರ್ಯ ಆಗಬೇಕು, ಒಂದ್ಸರಿ ವಶಕ್ಕೆ ತಗೋಬೇಕು, ಒಂದ್ಸರಿ ಹಾಳು ಮಾಡಬೇಕು, ಒಂದ್ಸರಿ ಏನಾದರೂ ಆಗಿರ್ಬೋದು. ಅವ್ರ ಮನೇಲಿ ಶಿಕ್ಷಣ ಇದ್ರೆ ಶಿಕ್ಷಣ ಹಾಳು ಮಾಡೋದು, ಮದುವೆ ಇದ್ರೆ ಮದುವೆ ಹಾಳು ಮಾಡೋದು, ವೃತ್ತಿ ಇದ್ರೆ ವೃತ್ತಿ ಹಾಳು ಮಾಡೋದು, ವ್ಯಾಪಾರ ಇದ್ರೆ ವ್ಯಾಪಾರ ಹಾಳು ಮಾಡೋದು, ಜಮೀನು ಇದ್ರೆ ಜಮೀನು ಹಾಳು ಮಾಡೋದು, ಸಂಬಂಧಗಳಿದ್ರೆ ಸಂಬಂಧಗಳನ್ನ ಹಾಳು ಮಾಡೋದು, ಎಲ್ಲ ಹಂತ ಹಂತವಾಗಿ ಆಗ್ಬೇಕಪ್ಪ. ಮಕ್ಳಿಗಾಗದೆ ಮಕ್ಳಾಗಂಗಿಲ್ಲ, ಮದುವೆ ಆದ್ರೆ ಮಕ್ಳಾಗಂಗಿಲ್ಲ, ಮಕ್ಳಾದ್ರೆ ಬುದ್ಧಿವಂತರಾಗಂಗಿಲ್ಲ, ಬುದ್ಧಿವಂತರಾದ್ರೆ ಅವ್ರು ತಿರ್ಗಾಡಂಗಿಲ್ಲ, ತಿರ್ಗಾಡಿದ್ರೆ ಮಾತಾಡಂಗಿಲ್ಲ, ಮಾತಾಡಿದ್ರೆ ನಡ್ದಾಡಂಗಿಲ್ಲ, ನಡ್ದಾಡಿದ್ರೆ ಬದುಕೋಂಗಿಲ್ಲ. ಇದೆಲ್ಲ ಕೂಡ ಹಂತ ಹಂತವಾಗಿ ಮಾಡ್ಬೇಕಾದ್ರೆ ಅವ್ನ ಆಯಸ್ಸೇ, ಮನುಷ್ಯರ ಆಯಸ್ಸೇ ಕಳೆದೋಗುತ್ತೆ. ಪದೇ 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 ಅಲ್ಲಿಗೆ ಹೋಗಿ ಜೀವ ಕಲುಷಿತವಾಗ್ಬಿಡುತ್ತೆ, ಎಲ್ಲ ದುಷ್ಟಶಕ್ತಿಗಳ ಗುಂಪಲ್ಲಿ ಸೇರ್ಕೊಬಿಡುತ್ತೆ. ದುಷ್ಟಶಕ್ತಿಗಳು ಆ ದೇಹದಲ್ಲಿ ಎಷ್ಟೆಷ್ಟು ಬೇಕು ವಾಸ ಮಾಡ್ತಾವೆ, ಆಹಾರಾದಿಗಳನ್ನ ಸೇವನೆ ಮಾಡ್ತವೆ, ಏನೇನು ಕೆಟ್ಟ ಕಾರ್ಯ ಬೇಕು ಅದೆಲ್ಲ ಕೂಡ ದೇಹದಲ್ಲಿ ಸೇರ್ಕೊಂಡು ಬುದ್ಧಿಯೆಲ್ಲ ವಿಚಿತ್ರ ಮಾಡಿ ಒಂದು ರೀತಿಯಾಗಿ ಜೀವಿತ ಭೂತಗಳು ಅವು ಮನುಷ್ಯನ ಮಧ್ಯೆ ಕೂಡ ನಡೀತಾ ಇರ್ತವೆ. ಕಾರ್ಯಕ್ರಮಗಳಾದ್ರೆ ಅಯ್ಯೋ ಅಯ್ಯೋ ಹೇಳು ತೀರದು. ಆ ಕರ್ಕಶ ಧ್ವನಿಗಳು, ಅವುಗಳ ಮಾತು, ಅವುಗಳ ಈ ಸ್ವರಗಳು, ವಿಚಿತ್ರ ಕೂಗುಗಳು, ಅಂತಹ ದೇಹಗಳೆಲ್ಲ ಜೀವಿತ ದೆವ್ವಗಳು ಆ ರೀತಿಯಾಗಿ ಏನು ತಿರುಗಾಡ್ತಾ ಇರ್ತವೆ, ಏನು ಕಾರ್ಯ ಮಾಡ್ತಾ ಇರ್ತವೆ, ಈ ಥರ ಎಲ್ಲ ಬಂದು ಸೇರಿಕೊಂಡು ಕಾರ್ಯಗಳನ್ನು ಮಾಡ್ತಾ ಇರ್ತವೆ, ಈ ಥರ ನಡ್ಕೋತಾ ಇರ್ತವೆ. ಹೀಗಿದ್ದಾಗ ಏನಾಗುತ್ತೆ, ಆ ಜೀವ ಯಾವತ್ತಿದ್ರೂ ಕೂಡ ತಾಂತ್ರಿಕರ ವಶವೇ ಆಗುತ್ತೆ, ಭೂತಪೇತಗಳ ಅಧೀನಕ್ಕೆ ಹೋಗುತ್ತೆ, ಅದು ಸತ್ತೋಗ್ತಾವು. ಅವರು ಸತ್ತೋಗೋವರೆಗೂ ಬಿಡೋದಿಲ್ಲ. ಏ ಇದಲ್ಲ, ಈ ಕಾರ್ಯ ಮಾಡಬೇಕು ನೋಡು ನಿನ್ನಿಂದ, ಅವರೇ ವಿಫಲಗೊಳಿಸ್ತಾರೆ. ಏಕೆಂದ್ರೆ ಎಲ್ಲ ಸಫಲಗೊಳಿಸೋದು ಬರೋದಿಲ್ಲ, ಇನ್ನು ದುಡ್ಡು ಕೊಟ್ಟಾಗ್ಬಿಟ್ಟಿದೆ, ಇಸ್ಕೊಂಡಾಗ್ಬಿಟ್ಟು ಇನ್ಯಾಕೆ ಬರ್ತಾರೆ? ಗಂಡು ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಅವ್ರು ಯಾಕೆ ಬರ್ತಾರೆ? ಹೆಣ್ಮಕ್ಳಾದ್ರೂ ಅಷ್ಟೇ, ಗಂಡು ಮಕ್ಳಾದ್ರೂ ಅಷ್ಟೇ, ಯಾವ ವಯಸ್ಸಿನವರಾದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ, ಗೋವಿಂದ ಗೋವಿಂದ. ಅಲ್ಲಿಗೆ ಹೋದ್ಮೇಲೆ ಮುಗೀತು, ಅಲ್ಲಿಂದ ವಾಪಸ್ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಬಿಡೋದೇ ಇಲ್ಲ. ದುಷ್ಟಾತ್ಮಗಳು ಅಷ್ಟು ಸುಲಭವಾಗಿ ಮನುಷ್ಯ ಸಿಕ್ಕಾಕೊಳ್ಳೋದಿಲ್ಲ. ನೀನೇನು, ನಾನು ಭಗವಂತನ ರಚನೆ ಅಂತ ಮೇಲ್ನೋಟಕ್ಕೆ ಗೊತ್ತಿಲ್ಲದ್ರು ಒಳನೋಟಕ್ಕೆ ಗೊತ್ತೇ ಇರುತ್ತೆ ಎಲ್ಲರಿಗೂ. ಹಾಗಾಗಿ ಅಲ್ಲಿಗೆ ಹೋದಂಥವ್ರನ್ನ ಬಿಡೋದೇ ಇಲ್ಲ. ಅವರ ಅರ್ಧ ಬಾಳಿಗೆ ಸತ್ತೋಗ್ತಕ್ಕಂಥದ್ದು, ಅಕಾಲ ಮೃತ್ಯುಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು, ಹುಚ್ಚರಾಗ್ತಕ್ಕಂಥದ್ದು. ಒಂದು ವೇಳೆ ಏನೋ ಪೂರ್ವದವರ ಅವರ ಕುಟುಂಬ ವರ್ಗದವ್ರ ಪುಣ್ಯ ಇದ್ರೆ, ಒಳ್ಳೆ ಏನಾರು ಅವ್ರಿಗೋಸ್ಕರ ಯಾರಾದ್ರೂ ಬೇರೆ ಆಚರಣೆ ಮಾಡ್ತಾ ಇದ್ರೆ, ಧಾರ್ಮಿಕ ಕಾರ್ಯಗಳನ್ನು ಮಾಡಿದ್ರೆ, ಭಗವಂತ ಸ್ಮರಣೆ ಮಾಡ್ತಾ ಇದ್ರೆ, ಅವರು ಜೀವಿತ ಶವ, ಬುದ್ಧಿ ವಿಕಾರತೆ, ಅವರಿಗೆ ಜಾಗೃತಿ, ಜೀವ ಜಾಗೃತಿನೇ ಇರಿದ್ರೆ ದೇಹದಲ್ಲಿ ಬದುಕಿರ್ತಾರೆ ಅಷ್ಟೇ. ಎಲ್ಲೆಲ್ಲೋ ಮಾನಸಿಕ ಚಿಕಿತ್ಸೆ ಅದು ಇದು ಪಡ್ಕೋತಾ ಇರ್ತಾರೆ, ಹಾಗೆ ಅಂತ ಏನಾರು ನೀವು ಅಂದ್ಕೊಳ್ಳೋದಾದ್ರೆ, ಯಾರಿನ್ನು ಬದುಕಿದ್ದಾರೆ ಜೀವನ ಮಾಡ್ತಾ ಇಲ್ಲ ಅಂತ ಅನ್ಕೊಳ್ತಾರೆ. ಆ ರೀತಿಯಾಗಿ ಇವ್ರ ಜೀವನ ಸ್ಥಿತಿ ಇರುತ್ತೆ, ಜೀವನ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಏನಾದ್ರು ಸ್ವಲ್ಪ ಪೂಜೆ ಫಲ ಇತ್ಯಾದಿ ಇರೋ ಕಾರಣದಿಂದ ಏನಾಗಿ ಬದುಕಿರ್ತಾರೆ ಅಷ್ಟೇ, ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾನಸಿಕವಾಗಿ ಹೋಗ್ಬಿಟ್ಟಿರ್ತಾರೆ. ಆ ದೇಹದಲ್ಲಿ ಅನ್ಯ ಆ ಜೀವಾತ್ಮಗಳ ದುಷ್ಟಶಕ್ತಿಗಳ ಆ ದೇಹವನ್ನು ಬಳಸ್ಕೊತಾ ಇರ್ತಾರೆ. ಆ ರೀತಿಯಾಗಿ ಕೂಡ ಮನುಷ್ಯನ ಆಯಸ್ಸನ್ನ ಯುಟಿಲೈಸ್ ಮಾಡ್ಕೊತ ಬಳಸ್ಕೊತಾ. ಈ ರೀತಿಯಾಗಿ ಯಾವ ಯಾವ ತಾಂತ್ರಿಕನ ಹತ್ರ ಹೋದ್ರೂ ಅಷ್ಟೇ ಅದು ನಾಶಾನೇ, ಸರ್ವನಾಶಾನೇ, ಉದ್ಧಾರ ಅಂತೂ ಆಗೋದಿಲ್ಲ, ಅವರಿಗೂ ಆಗೋದಿಲ್ಲ, ಅವ್ರ ಮಕ್ಳಿಗೂ ಆಗೋದಿಲ್ಲ. ಅದೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋವರೆಗೂ ಕೂಡ ಆಗೋದೇ ಇಲ್ಲ. ದೈವಿಕ ಬಲ ಬೇಕು, ಅದಕ್ಕೆ ಸಕಾರಾತ್ಮಕ ಆಚರಣೆ ಬೇಕು, ಭಗವಂತನಲ್ಲಿ ಶರಣಾಗಬೇಕು, ಅಷ್ಟೇ ಕಷ್ಟಪಡಬೇಕು, ಪಶ್ಚಾತ್ತಾಪ ಮಾಡಬೇಕು, ಯಾರ್ಯಾರಿಗೆ ನೋವಾಗಿದೆ, ತೊಂದರೆ ಆಗಿದೆ, ಬಾಧೆ ಆಗಿದೆ ನಿವಾರಣೆ ಮಾಡ್ಕೋಬೇಕು.
ಉದ್ಧಾರ ಆಗೋದಷ್ಟು ಸುಲಭ ಅಲ್ಲ. ತಾಂತ್ರಿಕ ಕಾರ್ಯಕ್ಕೆ ಹೋಗ್ಲೇಬಾರ್ದು. ಭಗವಂತ ಬೇಕಾದಷ್ಟು ವಿಧಾನ ಇಟ್ಟಿದ್ದಾನೆ ಬದುಕಲಿಕ್ಕೆ, ಅದನ್ನ ಬಿಟ್ಟು ಹಾನಿ ಮಾಡೋ ಅಂತ ವಿಧಾನಕ್ಕೆ ಯಾಕೆ ಹೋಗ್ಬೇಕು? ಇನ್ನೊಬ್ರಿಗೆ ತೊಂದರೆ ಕೊಡೋಕೆ. ಇನ್ನೊಬ್ಬರ ದೇಹದಲ್ಲಿರ್ತಕ್ಕಂಥ ಆತ್ಮನೂ ನೀನೇ ಇದ್ದು ಇಂಥ ಕಲುಷಿತ ಕಾರ್ಯ ನೀನು ಮಾಡ್ಕೊಂಡಿದ್ಯಾ ಅಂದಮೇಲೆ ಇದು ಘೋರ ಕರ್ಮ, ತಪ್ಪು ಕರ್ಮ. ಹಾಗಾಗಿ ನಿಂಗೆ ಶಿಕ್ಷೆ ಆಗ್ಬೇಕು ಅಂತ ಭಗವಂತನೂ ಹೆಚ್ಚಿತ್ತು ಅವ್ರನ್ನ ಹೆಸರ ಮಾಡೋದಿಲ್ಲ, ಭಗವಂತನೂ ಅವ್ರ ಕೈ ಹಿಡಿಯೋದಿಲ್ಲ. ಅವರು ಈ ರಾಗಿ ಬೀಸಕ್ಕಲ್ಲಿ ಈಗ ಬೀಸ್ತಾರಲ್ಲ, ಹಂಗೆ ಜೀವನ ಬೀಸ್ಕೊಂಡು ನಂತರದಲ್ಲಿ ಯಾವಾಗಲೂ ಭಗವಂತ ಕಣ್ಣು ಬಿಟ್ಟರೆ ಬರ್ಬೇಕು, ಇಲ್ಲಾಂದ್ರೆ ಗೋವಿಂದ ಅಂತ ಆತ್ಮಗಳು ನಷ್ಟ ಕೂಡ ಆಗ್ತಾ. ಅದನ್ನು ಗಮನಿಸ್ಬೋದು. ತಾಂತ್ರಿಕ ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು ಅದು ಒಳ್ಳೆಯದಲ್ಲ. ತಾಂತ್ರಿಕನೂ ಹಾಳು, ತಾಂತ್ರಿಕರ ಜೊತೆಗೆ ಮನುಷ್ಯರು ಹಾಳು, ಆತ್ಮಗಳು ಹಾಳು. ಮತ್ತು ಈ ಸೃಷ್ಟಿ ವಿಧಾನದಲ್ಲಿ ಏನು ಮನುಷ್ಯ ಈ ಒಂದು ಜನ್ಮ ಹೆಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಾನೆ, ಇದಕ್ಕೂ ಕೂಡ ಕಷ್ಟ, ಎಲ್ಲರಿಗೂ ಸಮಸ್ಯೆ. ಈ ಥರ ಆಚರಣೆ ಮಾಡ್ತಂಗೆ ಸರಿ ಅದಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆಯತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು.
ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.